ಎಲ್ಲರಿಗೂ ನಮಸ್ಕಾರ.
ನಿಮ್ಮ ಹೆಸರು?
ಮಲ್ಲೇಶ್ವರ 8ನೇ ಕ್ರಾಸ್ನೊಳಗೆ ರಾಮಾಶ್ರಯಂ ಪ್ಯೂರ್ ವೆಜಿಟೇರಿಯನ್ ರೆಸ್ಟೋರೆಂಟು 5 ಫ್ಲೋರ್ ಇದೆ. ನಾವಿದು ಓಪನ್ ಮಾಡಿ 11 ತಿಂಗಳಾಯಿತು. ಓಪನ್ ಮಾಡಿ 2ನೇ ತಿಂಗಳಿಗೆ ನಾವು ಮಾವಿನ ಮೇಳ ಅಂತ ಶುರು ಮಾಡಿದ್ವಿ. ಅದು 1.5 ತಿಂಗಳು ಮಾಡಿದ್ವಿ, ತುಂಬ ಸಕ್ಸಸ್ಫುಲ್ ಆಗೋಯ್ತು. ಅದಾದಮೇಲೆ ಜಾಕ್ ಫ್ರೂಟ್ ಮೇಳ ಅಂತ ಮಾಡಿದ್ವಿ, ಅದು 1.5 ತಿಂಗಳು ಮಾಡಿದ್ವಿ, ತುಂಬ ಸಕ್ಸಸ್ಫುಲ್ ಆಗೋಯ್ತು ಅದು. ಇದಾದಮೇಲೆ ನಾವು ಬೆಳಗ್ಗೆ ಹೊತ್ತು 7 ಗಂಟೆಯಿಂದ 10 ಗಂಟೆ ತನಕ ಸ್ಕೀಮ್ ಹಾಕಿದ್ದೀವಿ. 40 ರೂಪಾಯಿಗೆ ಏನು ವೆರೈಟಿ ಬೇಕಾದರೂ ತೊಗೋಬೋದು. ಮತ್ತು ಮಧ್ಯಾಹ್ನ ಊಟ ಕೊಡ್ತೀವಿ, ಬಾಳೆಲೆ ಊಟ ಕೊಡ್ತೀವಿ 140 ರೂಪಾಯಿಗೆ. ವೀಕೆಂಡ್ ಒಳಗೆ 249 ರೂಪಾಯಿಗೆ ಒಳ್ಳೆ ಒಳ್ಳೆ ರಾಜಭೋಜನ ಊಟ ಕೊಡ್ತಾಯಿದ್ದೀವಿ. ಇವಾಗ 1ನೇ ತಾರೀಕಿಂದ 31ನೇ ತಾರೀಕು ತನಕ ನಾವು ಅವರೆಕಾಯಿ ಮೇಳ ಅಂತ ಒಂದು ಶುರು ಮಾಡ್ತಾಯಿದ್ದೀವಿ. ತಮ್ಮೆಲ್ಲರ ಪ್ರೋತ್ಸಾಹದಿಂದ ನಮಗೆ ಆಶೀರ್ವಾದ ಮಾಡಿ ಅದು ಚೆನ್ನಾಗಿ ಬರಬೇಕು.
ಎಷ್ಟು ಐಟಮ್ ಸರ್?
ನೋಡಿ, ಈ ಅವರೆಕಾಯಿ ಮೇಳದೊಳಗೆ ಇದರೊಳಗೆ 21 ವೆರೈಟಿ ಕೊಡ್ತಾಯಿದ್ದೀವಿ. ಆ 21 ವೆರೈಟಿನೂ ಒಂದೊಂದು ದಿವಸ ಒಂದೊಂದು ವೆರೈಟಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಕೊಡ್ತಾಯಿದ್ದೀವಿ.
ಯಾವ ಪ್ರೈಸ್ ಸರ್?
349 ರೂಪಾಯಿಗೆ 21 ವೆರೈಟಿ ಕೊಡ್ತಾಯಿದ್ದೀವಿ.
ಏನೆಲ್ಲ ಇರುತ್ತೆ ವೆರೈಟಿ?
ಅದರೊಳಗೆ ಎಲ್ಲನೂ 21 ವೆರೈಟಿ ಒಳಗೆ ಅವರೆಕಾಯಿ ಒಬ್ಬಟ್ಟು, ಅವರೆಕಾಯಿ ಹಲ್ವಾ, ಅವರೆಕಾಯಿ ಗೊಜ್ಜು, ಅವರೆಕಾಯಿ ಮಿಕ್ಸ್, ಅವರೆಕಾಯಿ ಸಾಂಬಾರು, ಇದಕ್ಕೆ ಬೇಳೆ ಕುರ್ಮ, ಮತ್ತು ಇದು ಅವರೆಕಾಯಿ ದೋಸೆ, ಮತ್ತು ಕಡುಬು, ಅವರೆಕಾಯಿ ಕಡುಬು, ಮತ್ತು ಅವರೆಕಾಯಿ ಇಡ್ಲಿ ಇರುತ್ತೆ, ರವಾ ಇಡ್ಲಿ, ಅವರೆಕಾಯಿ ರವಾ ಇಡ್ಲಿ, ಮತ್ತು ಅದರೊಳಗೆ ವೈಟ್ ರೈಸು, ರಸಮು, ಅವರೆಕಾಯಿ ರಸಮು, ಮತ್ತು ಅದಕ್ಕೆ ಮೊಸರು ಎಲ್ಲ ತಿಂದ ಮೇಲೆ ನಿಮಗೆ ಒಂದು ಡೈಜೆಷನ್ಗೆ ಅಂತ ಒಂದು ಡ್ರಿಂಕ್ ಕೊಡ್ತಾಯಿದ್ದೀವಿ. ಅದಕ್ಕೆ ಜಲ್ ಜೀರಾ ಅಂತಾರೆ. ಯಾಕೆಂದರೆ ಎಲ್ಲ ಅವರೆಕಾಯಿ ವೆರೈಟಿ ತಿನ್ನೋದ್ರಿಂದ ಯಾರಿಗೂ ಹೊಟ್ಟೆ ಕೆಡಬಾರ್ದು, ತಿರ್ಗಾ ತಿರ್ಗಾ ಬಂದು ತಿಂತಾ ಇರಬೇಕು. ಅದಕ್ಕೋಸ್ಕರ ನಾವು ಜಲ್ಜೀರಾ ಅನ್ನೋ ಒಂದು ಡ್ರಿಂಕ್ ಕೊಡ್ತಾ ಇದ್ದೀವಿ ಲಾಸ್ಟಿಗೆ.
ಟೈಮಿಂಗ್ ಹೇಳಿ.
ಟೈಮಿಂಗ್ಸ್ ಇದು ಮಧ್ಯಾಹ್ನ 12:30ರಿಂದ 4:30 ತನಕ ಕೊಡ್ತಾ ಇದ್ದೀವಿ.
ಸಂಜೆ ಸರ್, ಸಂಜೆ ಟೈಮ್?
ಆಮೇಲೆ ಪ್ರತಿಯೊಬ್ಬರಿಗೂ 349 ರೂಪಾಯಿ ಊಟ ತಗೊಳ್ತಾ ಇದ್ದೀವಿ. ಅದಕ್ಕೆ 1 ಲೀಟ್ರ್ ಪೆಟ್ರೋಲ್ ಕೂಪನ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಲೊಕೇಶನ್ ಹೇಳ್ಬಿಡಿ.
ಲೊಕೇಶನ್ ಮಲ್ಲೇಶ್ವರಂ 8ನೇ ಕ್ರಾಸು, ಸಂಪಿಗೆ ರೋಡೊಳಗೆ ಭೀಮಾ ಜ್ಯುವೆಲರಿ ಪಕ್ಕದೊಳಗಿದೆ.
ಇದು ನೀವು ಕೆಮಿಕಲ್ ಆ್ಯಡೆಡ್ ಏನಾದರೂ ಮಿಕ್ಸ್ ಮಾಡ್ತಾ ಇದ್ದೀರಾ?
ಖಂಡಿತ ಇಲ್ಲ. No added flavour, no colour, no MSG, no Ajinomoto, no soda. ನೀವು ಬೇಕಾದರೆ ಈ ಫುಡ್ಡನ್ನು ಲ್ಯಾಬಿಗೆ ತೊಗೊಂಡೋಗಿ ಕೂಡ ಟೆಸ್ಟ್ ಮಾಡ್ಬೋದು.
ಓಕೆ.
ಅಷ್ಟು ಗ್ಯಾರಂಟಿ ನಾವು ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳ್ಕೊ.
ನನ್ನ ಹೆಸರು ಶ್ರೀರಂಗ ಅಂತ.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಗ್ರಾಹಕರಿಗೆ ನಮ್ಮ ದೇವರವರಲ್ಲ, ಅವರು ಬಂದು ನಾವು ಮಾಡೋ ಐಟಮ್ನ ತಿಂದು ನಮ್ಗೆ ಆಶೀರ್ವಾದ ಮಾಡಿಬಿಟ್ಟು ಹೋಗ್ಬೇಕು.